ಸರ್ ನಮಸ್ಕಾರ. ಧ್ರುವ ಸರ್ಗೆ ಇವತ್ತು ನನ್ನ ನಾಗರಹೊಳೆ ಸಫಾರಿಗೆ ಬಂದು ಅವರ ಫ್ಯಾಮಿಲಿ ಅದು ಪ್ರೇರಣಾ ಮೇಡಮ್ ಮತ್ತೆ ಧ್ರುವ ಸರ್ಜನ್ ಸಾರು ಬಂದು ಸಫಾರಿ ಮುಗಿಸ್ಕೊ ಬರ್ಬೇಕಾದ್ರೆ ಇಲ್ಲಿ ಬಡ ಶಾಲೆಗಳನ್ನ ಗುರುತಿಸಿ ಆ ಶಾಲೆಗಳಿಗೆ ಏನ್ ಯಾರ ಮಾಡ್ಬೇಕಲ್ಲ ನಾನು ಅನ್ಕೊಂಡು ಮನ್ಸ ಇಚ್ಛೆ ಹೋಗಿ ಅವರ ಮಿಸ್ಸಸ್ಸು ಅವರು ಜೊತೆಗೂಡಿ ಹೋಗಿ ಇಲ್ಲಿ ಉದ್ಬೂರು ಆಡಿ ಅನ್ಬಿಟ್ಟು ಒಂದು ಬಡ ಶಾಲೆ ಐತೆ, ಗೌರ್ಮೆಂಟ್ ಸ್ಕೂಲು ಆಶ್ರಮ ಶಾಲೆ ಐತೆ, ಅಲ್ಲಿಗೆ ಬಂದು ಖುದ್ದಾಗಿ ಭೇಟಿ ಕೊಟ್ಟು ಮಾಸ್ಟರ್ಗಳ ಹತ್ರ ಎಲ್ಲ ಮಾತಾಡ್ಸ್ಕೊಂಡು ಮಕ್ಕಳೆಲ್ಲ ಎಷ್ಟಿದೆ, ಮಕ್ಕಳೆಲ್ಲ ಓದ್ತಿದಾರೆ ಅನ್ಕೊಂಡು ಎಲ್ಲ ಮಾಹಿತಿಗಳನ್ನೆಲ್ಲ ಕೇಳ್ಕೊಂಡು ಅವರು ಕೇಳ್ಕೊಂಡು ಹೋಗಿ ಸುಮ್ಮನೆ ಹೋಗಿದ್ದಾರೆ ಅಷ್ಟೇ ರೂಮ್ಗೆ.
ಎಲ್ಲಿದ್ಯೋ ಅಂತ ಕೇಳಿದ್ರು ನಮ್ಮ ಬಾಸು. ಬಾಸ್, ಇಲ್ಲೇ ಮೈಸೂರಲ್ಲಿ ಆಟ ಓಡಿಸ್ತಾ ಇದ್ದೀನಿ ಅಂತಂದ್ರು. ನಾವೊಂದು ಶಾಪ್ ಹೇಳ್ತೀನಿ, ಅಲ್ಲಿ ಹೋಗು ಅಂತಂದ್ರು. ಬಾಸು ಐಟಮ್ ಎಲ್ಲ ಹೇಳಿದ್ರು, ಅವರು ಪ್ಯಾಕ್ ಮಾಡ್ಕೊಟ್ರು. ಅಲ್ಲಿಂದ ಒಂದು ಲೊಕೇಶನ್ ಕಳಿಸ್ತೀನಿ ನಿನ್ಗೆ, ಬಾರೋ ಅಂತಂದ್ರು.
ಸರ್ಜಾ ಮತ್ತೆ ಅವರ ಶ್ರೀಮತಿ ಆದಂತಹ ಪ್ರೇರಣಾ ಮೇಡಮ್ ಕೂಡ ಇಲ್ಲಿಗೆ ಆಗಮಿಸಿದ್ರು. ಅವರ ಪರವಾಗಿ ನಮ್ಮ ಶಾಲೆಗೆ ಕೆಲವೊಂದು ಕ್ರೀಡಾ ಸಾಮಗ್ರಿಗಳನ್ನ ವಿತರಿಸಿದ್ದಾರೆ.
ಎಷ್ಟೋ ಹೀರೋಗಳು, ನಟಿಯರು ಮತ್ತೆ ರಾಜಕಾರಣಿಗಳು ಎಲ್ಲ ಬಂದು ಹೋಗಿದ್ದಾರೆ, ಯಾರು ಸಹ ಸಹಾಯ ಮಾಡಿಲ್ಲ. ನಮ್ಮ ಧ್ರುವ ಸಾರು ಬಂದು ಇವಾಗ ಬಡವ ಮಕ್ಕಳಿಗೆ ಶಾಲೆಗಳಿಗೆ ಹೆಲ್ಪ್ ಮಾಡ್ಬಿಟ್ಟು ಇವಾಗ ತಾನೇ ಹೋಗಿದ್ದಾರೆ. ಅವ್ರಿಗೆ ಭಗವಂತ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ. ಹಾಗೆ ಆಂಜನೇಯ ಸ್ವಾಮಿ ಅವಾಗ ಇನ್ನೂ ಎತ್ತರಕ್ಕೆ ಬರ್ಲಿ, ಬಾಲಿವುಡ್ಲಿ ಅವ್ರ ಹೆಸರನ್ನ ಮಾಡ್ಲಿ ಅನ್ಕೊಂಡು ನಾವು ಭಗವಂತನಲ್ಲಿ ಆಂಜನೇಯ ಸ್ವಾಮಿಯಲ್ಲಿ ಕೇಳ್ಕೊತಿದೀವಿ.